ಮೈನೊಮ್ಮೆ ಸಪನ ಸಪನ ಮೇ ಸಜನ ಸಜನ ಮೇ ದಿಲಯ ಗಯಾ, ಏ ಸಜನ ಮೇ ದಿಲಯ ಗಯಾ, ಏ ಸಜನ ಮೇ ದಿಲಯ ಗಯಾ. ಮೈನೊಮ್ಮೆ ಸಪನ ಸಪನ ಮೇ ಸಜನ ಸಜನ ಮೇ ದಿಲಯ ಗಯಾ, ಏ ಸಜನ ಮೇ ದಿಲಯ ಗಯಾ, ಏ ಸಜನ ಮೇ ದಿಲಯ ಗಯಾ.
सर की जो सर से वो धीरे धीरे पागल हुआ रे मैं धीरे धीरे, तेरी चुनरिया दिल ले गई। सर की जो सर से जो धीरे धीरे पागल हुआ रे मैं धीरे धीरे, सर की जो सर से जो धीरे धीरे पागल हुआ रे मैं धीरे धीरे, तेरी चुनरिया ले गई, तेरी चुनरिया ले गई।
ಗಡಬಡ್ಸಿ ನಾನ ಕೆರಿಗೆ ಹೊಂಟ್ರ, ಗಡಬಡ್ಸಿ
ಹತ್ತ ಬಾರ ಇರುವಂಡ ತೋರಸತನ ಇಂಗ್ಲೆಂಡ, ಹತ್ತ ಬಾರ ಇರುವಂಡ ತೋರಸತನ ಇಂಗ್ಲೆಂಡ, ನೀ ಅಳಿಯ ಬಾರ ಬಂಡ ನಾನಂತೂ ಜಗದ ಗಂಡ, ಅಳಿಯ ಬಾರ ಬಂಡ ನಾನಂತೂ ಜಗದ ಗಂಡ, ನಿನ್ನ ಗಾಡಿ ನಮ್ಮ ಬೇರ ಆದ ನಿನಗ ಪಂಚರ, ಈಗ ಹೋಗು ಕಾಯಮ್ಮ ದೂರ.
ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ಬಿಟ್ಟರ ಕೇಳವ ಬಾಲಿಗೆ ಕೇಳವ. ಹೇ ಹುಡುಗ,
ಹೇಳ.
ನೀ ಏನ ಬಂಗಾರ ಕೊಡ್ಸಿ ನನಗ ಬೆಳ್ಳಿ ಕೊಡ್ಸಿ, ನೀ ಏನ ಬಂಗಾರ ಕೊಡ್ಸಿ ನನಗ ಬೆಳ್ಳಿ ಕೊಡ್ಸಿ ಏನ?
ಏ ತಡಿ ಸರ್, ನಿಲ್ಲೆ ಹೋಗ್ಬೇಡ, ನಾ ಬಂದಿ ನಿಲ್ಲೇಟು.
ಏ ನೀ ಯಾರಾದ್ರೂ ನನಗೆ ನಂಗ ಸ್ವಲ್ಪ ದಾರಿ ಬಿಡು ನೀನು.
ಹೇ ಹುಚ್ಚಿ, ಇದು ನಾಯಿನರಿ ವಾಸ ಮಾಡುವ ಜಾಗ. ಈ ಜಂಗಲ್ಗೆ ಯಾಕೆ ಬಂದಿ? ಇದು ಬರೀ ಕಳಕರ್ತ ಜಾಗ ಐತಿ, ಬಾ ನಡಿ ಮನೆ ಹೋಗೋಣ.
ಏ ನಮ್ಮ ಮನೆ ಗಿನ್ನಿಗೆ ಎಲ್ಲಿ ಬರಂಗಿಲ್ಲ, ನಮ್ಮ ಅಪ್ಪನ್ ಕೂಡ ಜಗಳ ಮಾಡಿ ನಾ ಕೆರೆಗೆ ಹೋಗಿ ಸಾಯಕ ಬಂದೇನೀಗ.
ಅಯ್ಯೋ ನನ್ನ ಮರ ಐತಿ, ನಿನಗೆ ಕೆರೆಗೆ ಬಂದಂತ ಪ್ರಸಂಗ ಯಾಕೆ ಬಂತು? ನಾನ್ ಮುಂದೆ ಹೇಳು, ಅದನ್ನ ನಾ ಬೇಗರಿಸ್ತೀನಿ. ಆ ನಿಮ್ಮ ಅಪ್ಪಿಗೆ ಹೇಳಿ.
ಅಲ್ಲ, ನಮ್ಮ ಅಪ್ಪ ಐತಲ್ಲ, ಯವ್ವ ಮಗಳ ನಿನಗ ಒಂದು ಚಲೋ ಗಂಡ ಹುಡುಕಿ ಲಗ್ನ ಮಾಡ್ತೀನಿ ಅನ್ನಕತ್ತಾನ.
ದಿನಾ ಸುಳ್ಳು ಹೇಳಕತ್ತನ, ಏನ ಮಾಡ್ಲಿ? ಅದಕ್ಕೂ ನನ್ಗ ಸಾಕು ಸಾಕ ಹೋಗ್ಬಿಟ್ಟೈತಿ. ಅದಕ್ಕ ನಾನು ಕೆರೆಗೆ ಹೋಗಿ ಸಹಾಯ ಕೊಟ್ಬಿಟ್ಟೆ ನೋಡು.
ಯಾಕ ನನ್ನ ಬಂಗಾರ ಗಿಂಡಿ ಅಂಗೈಯಾಗ ಬೆಣ್ಣೆ ಹಿಡ್ಕೊಂಡು ತುಪ್ಪಕ್ಕೆ ಯಾಕೆ ಮನೆ ಮನೆ ತಿರುಗ್ತಿ ಹುಚ್ಚಿ? ನಾನು ಅದನ್ನೆಲ್ಲ ನಿನ್ ಲಗ್ನ ಆಗೋ ಬೌದೂರ್ ಗಂಡು.
ಅಲ್ಲ, ನಾನು ನಿನ್ನ ಮಾಡ್ಕೋಬೇಕಂತೀನಿ, ಆದ್ರ ನಮ್ಮ ಅಪ್ಪ ಐತಲ್ಲ, ನಿನ್ ಕೂಡ ಲಗ್ನ ಬ್ಯಾಡ ಅಂತ ನನಗ.
ನಾನು ಮುತ್ತತ್ತಿ ಹುಲಿ ಇದ್ದಂಗದೀನಿ, ಕಟ್ ಕೇಳಿದ್ರೆ ಕ್ರಾಂತಿ ವೀರ ಸಂಗೊಳ್ಳಿ ಅದೀನಿ, ಬಂದು ಕಿಡಿದ್ರೆ ವೀರ ಸುಂದರ ಲಕ್ಷ್ಮಣ ಅದೀನಿ, ನೇಗಿಲ ಹೊತ್ರಿ ರೈತ ಬಂಗಾರ ಮನುಷ್ಯ ಅದೀನಿ. ಈ ರೈತ ನಕರೆ ಜಗವಲ್ಲ ಸಕ್ಕರೆ ಆಗತ್ತೆ. ನಾನಂದ್ರೆ ಎಂತ ನಿಮ್ಮಪ್ಪ ಮಾಯನ್ಕೊಪ್ಪ.
ಲೇ ಬ್ಯಾಪ ನನ್ನ ಮಗನ, ಸುಳ್ಳ ನೆಕ್ಕ ಮೇಲೆ ಜೇನುತುಪ್ಪ. ಈಕಿನ ಯಾರು ಮಾಡಿಲಿ? ಆ ದೇವೇಗೌಡ್ರ ಮನ್ಯಾಗ ಕೆಲಸ ಮಾಡ್ತಾನಲ್ಲ ಮುತ್ತಲಿಕ ಕಾಸ ನನ್ನ ಮಾವ ಲೇವ. ಈಕಿನ ನನಗ ಕೊಟ್ಟು ಕೊಡ್ತೀನಿ ಅಂದನ ಇವ್ರ ಅಪ್ಪ. ಶಾರು ಬಾ, ಯಾಕೆ ಮಾಡಿದೀನಿ ಮಾರಿ ಸಪ್ಪ? ನನ್ನ ಕೈ ಹಿಡ್ಕೊಂಡು ಗಸ ಗಸ ನಕ್ಕ ನಿಂದ್ರಲ್ಲ ಗಪ್ಪನ.
ನನ್ ಡಬ್ಬೆ ಉಯ್ವಲ್ಲೇ ನೀ ಕಲ್ಲ.
ನನ್ನ ಸಂಸಾರ ನೋಡಿ ದಿನ ನೀ ಹಿಂಗ ಸುರಿಸಲೇ ಜೊಲ್ಲ.
ಶಾರು
ಶಾರು ಏನಾಯ್ತು ನಿನಗ?
ಏನಾತ?
ಶಾರು ಏನಾಯ್ತು ನಿನಗ?
ನನಗೇನ ಆಗಂಗಿಲ್ಲ. ನೀವಿಬ್ರು ಐತಲ್ಲ, ನನ್ ನಿಂತ 3 ಮೊಳ ದೂರ ನಿಂತ ಬಿಡ್ರಿ.
ಯಾಕೆ ಶಾರು ಏನಾಯ್ತು ನಿನಗ?
ನಿಮ್ಮಿಬ್ರು ಹತ್ರ ಏನೂ ಇಲ್ಲ ಅಂತ.
ಹಿಂಗ ನನ್ನ ಹತ್ರ ಏನಿಲ್ಲ ಅಂತ ಯಾ ಮುಂಡೆ ಮಗ ಹೇಳಿದೆ ನನಗ?
ನನಗ ನಮ್ಮಪ್ಪ ಹೇಳಿದ.
ಕರ್ಕೊಂಬ.
ನನ್ನ ಸಾಕಿಲ್ಲ ಅಂದ್ರ ನಾ ತೆಗೆದು ತೋರ್ಸಕ್ ರೆಡಿನ ಅದೀನಿ ಈಗ.
ಅಲ್ಲ, ನೀ ಏನ ತಿಳ್ಕೊಂಡಿ? ನಾನ್ ಹೇಳಿದ್ದ ಮನಿ ಹೊಳ ಅಂತಂದ.
ಹಿಂಗ ಶಿವನೇ ಶ್ಯಾಮಲಿಂಗ ಕೇಳಿ ಹುಚ್ಚಿ. ಕೃಷ್ಣ ನನ್ನ ಹತ್ರ ಕೃಷ್ಣ ನದಿ ಪೂರ ಎಡಕೆ ದಂಡಿ ನಾ ಮಾಪ್ ಯಮನಪ್ಪ ಅಂದು ಕುಂತಾನೆ ಮಕ್ಕೊಂದ ಗೊತ್ತಿಲ್ಲ. ಬಲ್ಕಿನ ದಂಡಿ ನಂದು ಅಷ್ಟೇ ಅಲ್ಲ, ಗಂಜಾಳ 3 ಎಕರೆ 9 ಗುಂಟೆ ಐತಿ ಹೊಲ ಐತಿ. ನಮ್ಮ ಮುತ್ತ ಸಾಯಿ ಓಟಿಗೆ ಅದನ್ನ ಗಳಿಸಿ ಹೋಗ್ಯಾನ. ಇನ್ನು ಏನ್ ಬೇಕು? ರೊಕ್ಕ ಆಸ್ತಿ
ಎಲ್ಲ ಬೇಕ.
ಬಾ ಹಂಗತ್ ಲಗ್ನ.
ಎಲ್ಲಿಗೆ?
ಏ ಶಾರು ಇಲ್ಲಿ ಕೇಳಿ, ಇಲ್ಲಿ ಅವ ಏನ್ ಹೇಳಿ ನೋಡಿ, ಎರಡು ದಂಡಿ ಆಸ್ತಿ ಸುದ್ದಿ. ಆ ಎರಡು ದಂಡಿ ನಟ್ಟು ನಡುವೆ ಹರಿಯುವುದು ಕೆಳಲ್ಲ ನಂದ. ಇನ್ನ ನೀ ರೊಕ್ಕ ಕೇಳಿದ್ರ
ಅಂದ್ರ ನಿಮ್ ತಾಕ ರೊಕ್ಕಕ್ಕ ಲೆಕ್ಕನೇ ಇಲ್ಲ ಅಂದಂಗಾತ. ಸರಿಯಪ್ಪ, ದಾರಿ ಬಿಡ್ರಿ, ನಾ ಹೋಗ್ತೀನಿ.
ಬರಾಕ ನಿನ್ನಿಚ್ಛೆ ಆದ್ರ ಹೋಗಾಕ ನಿನ್ನಿಚ್ಛೆ ಅಲ್ಲ. ಹುಚ್ಚಿ ಮೊದಲು ಕೈ ಕೊಡು.
ಎಣ್ಣೆ ಮ್ಯಾಗ ಎಣ್ಣಿ, ಚಿಮ್ನೆ ಎಣ್ಣಿ, ನಿನ್ನ ತಲೆಯಾಗ ನನ್ನ ತುತ್ತು ಬ್ಯಾಡ, ಮುಂದ್ ಬ್ಯಾಡ, ಒಟ್ರು ಹಾಕ್ದಂಗ ಇರೋದ್ರ ಇಲ್ಲಿ. ಮತ್ತವ್ರ ಮಾಯ ಮಾ ಸರಿ ಬರಲ್ಲ. ಜಿಟ್ಟ ಬಾಳ್ಯ ಪಿಸರ ಹೆಂಗ್ ಮಾತಾಡ್ತ ನೋಡಿದ್ರ ಬ್ಯಾಡ ಎಲ್ಲ ಹೇಳೋದು. ಆಮೇಲೆ ಇರುತ್ತೆ ನನಗ ಲಗ್ನದ ಕಾವು. ಬಾ, ಅಲ್ಲಿ ತನಕ ಆಡಿಕೊಂತ ಕುಣಿಯೋಣ.
ಅಂದ್ರ ಇದ ಹುರುಪ್ನ್ಯಾಗ ಜಾಡ್ಸ ಜಾಡ್ಸ.
ಜಾಡ್ಸ.
ಅಡಿಸಿ ಮಜ್ಗಿ.
ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮಕಿ, ಎಲ್ಲರ ತಂದೆಯ ಹುಡುಗಿ ಹೊಡಗಿರಿ.
ಯವ್ವ, ಎದನ್ನು ಜಲ್ಲ ಅಂತ
ಹಂಗಾರ ನನ್ನ ಮನೆತನ ಬಿಟ್ಟು ಬರ್ತೀರ? ನಾನು ಸ್ವಲ್ಪ ಹೋಗಿ.
ಬರ್ರಿ ಬರ್ರಿ, ಆಯ್ತು ಬರ್ರಿ.
ಹೋಗೋಣ ಬಾ.